ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಇವತ್ತಿನ ಸಂಚಿಕೆ ಪ್ರೊಮೋ, ಸೋಮವಾರದ ಸಂಚಿಕೆ ಪ್ರೊಮೋ ಇದಾಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿ ಬರ್ತಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆಮೇಲೆ ಅಲ್ಲೇ ನೈಟ್ ಕೂಡ ಅಲ್ಲೇ ಇರ್ತಾರೆ ಕಾವೇರಿ ಮತ್ತು ಅಗಸ್ತ್ಯ. ಹೀಗಾಗಿ ಅಗಸ್ತ್ಯ ಕಾವೇರಿನ ಒಂದು ರೌಂಡು ಸಖತ್ತಾಗಿ ಅಲ್ಲಿರೋ ಪ್ಲೇಸ್ನೆಲ್ಲ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಸರ್, ಕಾರಲ್ಲಿ ಹೋಗೋಕ್ಕೆ ಅಂತ ಕೇಳ್ತಾರೆ ಇಲ್ಲಿ ಕಾವೇರಿ. ಆಗ ಕಾರಲ್ಲೆಲ್ಲ ಈ ಬೈಕಲ್ಲಿ ಹೋಗೋದು ಅಂತ ಬೈಕ್ ತೋರಿಸ್ತಾರೆ. ಈಗ ಕಾವೇರಿ ಅಗಸ್ತ್ಯನ ಜೊತೆ ಪ್ರೀತಿಯಿಂದ ಕುತ್ಕೊಂಡು ಊರೆಲ್ಲ ಸುತ್ತಾಡೋಕ್ಕೆ ಹೋಗ್ತಿದ್ದಾರೆ ಕಾವೇರಿ ಮತ್ತು ಅಗಸ್ತ್ಯ. ಆಗ ಕಾವೇರಿಗೆ ಬೈಕ್ ಅಂದರೆ ಇಷ್ಟ ಅಂತ ಅಗಸ್ತ್ಯನ ಗೊತ್ತಲ್ವ, ಹಾಗಾಗಿ ಇಬ್ಬರು ಕೂಡ ಒಂದು ರೊಮ್ಯಾಂಟಿಕ್ ಸೀನ್ನ ನೋಡಿದ್ವಿ ಇವಾಗಷ್ಟೇ. ಇವರಿಬ್ಬರದು ಪ್ರೀತಿ ಕೂಡ ಅದ್ಭುತವಾಗಿ ತೋರಿಸಿದ್ದಾರೆ. ಕಾವೇರಂತೂ ಅಗಸ್ತ್ಯನ ತಕ್ಕನೇ ಕಾಣ್ತಿದ್ದಾರೆ. ಬೃಂದಾನ್ಕಿಂತನೂ ಕಾವೇರಿ ಎದರಲ್ಲೂ ಕಮ್ಮಿ ಇಲ್ಲ ಅನ್ನೋದು ಅಗಸ್ತ್ಯನಿಗೂ ಕೂಡ ಗೊತ್ತಾಗಿದೆ. ಇಲ್ಲಿ ಕಾವೇರಿ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರುವ ಅಗಸ್ತ್ಯ ಕಾವೇರಿನ ಆಚೆ ಕರ್ಕೊಂಡು ಅವಳ ಖುಷಿನ ಬಯಸ್ತಿದ್ದಾರೆ. ಒಟ್ಟಿನಲ್ಲಿ ಕಾವೇರಿ ಖುಷಿಯಾಗಿರ್ಬೋದು, ಖುಷಿಯಾಗಿರ್ಬೇಕು ಅನ್ನೋದೇ ಅಗಸ್ತ್ಯನ ಆಸೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.